Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಬ್ಯಾಂಗ್ಳೂರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದೆ. ಇವತ್ತು vlog ಕೂಡ ನೀವು ನೋಡಿರ್ತೀರಾ. ನಾವು ಮೊನ್ನೆ ನೈಟೇ ಬಂದು ಶನಿವಾರ ಬಂದ್ವಿ, ಭಾನುವಾರ ಪೂರ್ತಿ ಫಂಕ್ಷನ್ ಆಯಿತು. ಇವತ್ತು ಆ್ಯಸ್ ಯೂಶುವಲ್ ನಮ್ಮ ರುಟೀನ್ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಮೊದಲನೇದಾಗಿ ನಾವು ಶರ್ಮಿಳಾ ಅವ್ರ ಮನೇಲಿ ಬಂದಿದ್ದೀವಿ. ಶರ್ಮಿಳಾ ಯಾರು, ಏನು, ನಾವು ಏನೇನು ಪ್ರಮೋಟ್ ಮಾಡ್ತೀವಿ ಇವತ್ತು ನೋಡಬೇಕಾದ್ರೆ ಈ vlogನ ಕಂಪ್ಲೀಟಾಗಿ ನೋಡಿ. ತುಂಬ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ. ತುಂಬ ಜನಕ್ಕೆ ಆಸೆ ಇರುತ್ತೆ, ನಾನು ಆ ಥರ ಒಡವೆ ಮಾಡ್ಕೋಬೇಕು, ಈ ಥರ ಮಾಡಿಸ್ಕೋಬೇಕು ಅಂತ ಹೇಳಿ. ಬಟ್ ಬಂಗಾರದ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ನಮಗೆ ಬೇಕಾದಂಗೆ ಅವ್ರು ಮಾಡೋದೇ ಇಲ್ಲ. ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಆಮೇಲೆ ಅವ್ರದ್ದು ಗೋಲ್ಡ್ ವ್ಯಾಪಾರ ಆಗಲಿ, ಬೆಳ್ಳಿ ವ್ಯಾಪಾರ ಆಗಲಿ ಅಂತ ಅವ್ರದ್ದೇ ಆದ ಕಂಡೀಷನ್ಸ್ ಹೇಳ್ತಾ ಇರ್ತಾರೆ. ಸೊ ಇಂಥ ಒಂದು ಅವಕಾಶ ನಿಮಗೆಲ್ಲ ಹೆಣ್ಮಕ್ಳಿಗೂ ಇವತ್ತು ಸಿಕ್ಕತ್ತೆ. Because Sharmila ಅವರು ಬೆಳ್ಳಿ ಆಗಲಿ ಬಂಗಾರ ಆಗಲಿ ಎರಡರಲ್ಲೂ ನಿಮಗೆ ಒಡವೆಗಳನ್ನು ಮಾಡಿ ಕೊಡ್ತಾರೆ. ಒಡವೆ ಅಂದರೆ ಬೀಡ್ಸಲ್ಲಿ ಮುತ್ತು, ನಿಮ್ಮಲ್ಲಿ ಹವಳ ಏನೇ ನಿಮ್ಮಲ್ಲಿದ್ರೂ ಕೊಟ್ಟು ನೀವು ಮಾಡಿಸ್ಕೋಬೋದು, ಇಲ್ಲಾಂದರೆ ಅವ್ರ ಹತ್ರ ಇರೋದನ್ನು ಕೂಡ ನೀವು ತರಿಸ್ಕೋಬೋದು. ಹಾಗೆ ಮರಿಬಾರ್ದು ನಾನು ಹೇಳೋಕ್ಕೆ, ಭಾರತಿ ಅವರ saree ಉಟ್ಕೊಂಡಿದ್ದೀನಿ ಇವತ್ತು. ನೀವೆಲ್ಲ ನೋಡಿರ್ತೀರ, ವಸ್ತ್ರಭೂಷಣಲ್ಲಿ ತಗೊಂಡಿದ್ದು. ಹಾಗೆ ನಮ್ಮ ನೀಲಿ ಕಲರ್ನ ಮಣ್ಣಿನ ಸರ. ಸೊ ಪ್ರಮೋಷನೇ ಮಾಡ್ತಿದ್ದೀನಂತೆ, ಅವ್ರು ಹಾಕೊಂಡಿದ್ದು ಹೇಳ್ಬಿಟ್ರೆ ಪಾಪ ಅವ್ರಿಗೂ ಒಂದು ಕ್ರೆಡಿಟ್ ಹೋಗಬೇಕು. Because ಹಾಕೊಂಡಾಗಿಂದ ಎಷ್ಟು ಖುಷಿ ಆಗುತ್ತೆ ನಮಗೆ. natural ಪ್ರಾಡಕ್ಟ್ಸ್ ಅಂದರೆ ಮಗ್ಗದ ಬಟ್ಟೆಗಳಾಗಲಿ ಮಣ್ಣಿನ ಒಡವೆಗಳಾಗಲಿ ಹಾಕೊಂಡಾಗ ಸಿಗುವಂಥ ಖುಷಿನೇ ಬೇರೆ. ಅದ್ರ ಜೊತೆ ನಾವು ಡ್ಯೂಪ್ಲಿಕೇಟ್ ಐಟಮ್ಸ್ ಅಂದರೆ ಆರ್ಟಿಫಿಷಿಯಲ್ ಆಗಿ ಸಿಗುವಂಥ ಮೆಟಲ್ ಜ್ಯುವೆಲ್ರಿ ಸಿಗುತ್ತೆ ತುಂಬ ಆಕ್ಸಿಡೈಸ್ಡ್ ಅಂತ ಹೇಳಿ ತುಂಬ ವೆರೈಟಿಯಲ್ಲಿ ನಮಗೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಸಿಗುತ್ತೆ. ಸ್ಪೆಷಲಿ ನಾನು ಅರ್ಥ ಮಾಡ್ಕೋಬೇಕು, ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀನಿ, ಅದೆಷ್ಟು ಸಾವಿರ ರೂಪಾಯಿ ಒಡವೆಗಳಿದೆಯೋ ನಮ್ಮ ಮನೇಲಿ ಆರ್ಟಿಫಿಷಿಯಲ್ದು ಗೊತ್ತಿಲ್ಲ. ಅದ್ರ ಬದಲಿ ಬೆಳ್ಳಿ ಅಥವಾ ಬಂಗಾರಕ್ಕೆ ಹಾಕಿದ್ರೆ ಒಂದು ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್, ಹೌದಲ್ವಾ? ಬನ್ನಿ ಇವತ್ತು ಆ ಥರ ಒಡವೆಗಳನ್ನು ನೋಡೋಣ, ಶರ್ಮಿಳಾ ಅವ್ರನ್ನು ಮಾತಾಡ್ಸೋಣ.
Thank you madam. ನಮಸ್ಕಾರ ಎಲ್ಲರಿಗೂ. ಗಾಯತ್ರಿ ಮೇಡಮ್ಗೆ ತುಂಬ ತುಂಬ thanks ನಾ ಆಕ್ಸೆಪ್ಟ್ ಮಾಡಿ ಬಂದು ನಂದು ಪ್ರಾಡಕ್ಟ್ಸ್ ಪ್ರಮೋಟ್ ಮಾಡೋದಕ್ಕೆ. ಆಮೇಲೆ ನಂದು silver and gold jewellery, actually wax beads jewellery ಅಂತಾರೆ ಗೋಲ್ಡಲ್ಲಿ, ಆಮೇಲೆ ಸಿಲ್ವರ್ ಜ್ಯುವೆಲ್ರಿ ನಾನು ಮಾಡ್ತೀನಿ. ಅದು ನಿಮಗೆ ಕಡಿಮೆ ಬಡ್ಜೆಟ್ ಇದ್ದರೂ ನನಗೆ ನಿಮ್ಮ ಬಡ್ಜೆಟ್ ಫಸ್ಟ್ ಹೇಳಿದ್ರೆ ನಾನು ಆ ಬಡ್ಜೆಟಲ್ಲಿ ಹೆಂಗೆ ಅರೇಂಜ್ ಮಾಡಬೇಕೋ ಹಾಗೆ ಮಾಡಿ ತೋರಿಸ್ತೀನಿ. ಆಮೇಲೆ ನಿಮಗೆ ಅದು ಸರಿ ಇದೆ ಇಲ್ಲ ಅಂತ ನೀವು ಹೇಳ್ಬೋದು, ಸಜೆಷನ್ಸ್ ಕೊಡ್ಬೋದು. ಕೆಲವರು ನನಗೆ ಬೀಡ್ಸ್ ಕೊಟ್ಬಿಟ್ಟು ಮಾಡಿಕೊಡಿ ಅಂತ ಹೇಳ್ಕೊಟ್ಟಿದ್ದಾರೆ, ಸೊ ಅವ್ರಿಗೂ ಹಂಗೆ ಮಾಡಿದ್ದೀನಿ.
ಶರ್ಮಿಳಾ ಮ್ಯಾಮ್, ನಿಮ್ ನಿಮ್ದು ಹಾಬಿನ ಇದು ಹೇಗೆ ಇದು ಬಂದಿದ್ದು ನಿಮಗೆ?
ಆ್ಯಕ್ಚುಲಿ ನಾನು ಮನೆ ಕೆಲಸ ಮನೆ ಅಂತ ಬ್ಯುಸಿ ಆಗಿಬಿಟ್ಟಿದ್ದೆ. ನನ್ನ ಮಗ ದೊಡ್ಡವನಾದ್ಮೇಲೆ ಅವನು ಅವನ ಜವಾಬ್ದಾರಿ ತಗೊಂಡು ಅವನು ಇದು ಮಾಡಿದಾಗ ನನಗೆ ಒಂದು ಸ್ವಲ್ಪ ಟೈಮ್ ಸಿಕ್ತು. ಅದು ನಂದು ಹಾಬಿ ಇತ್ತು, ನನಗೆ ತುಂಬ ಇಷ್ಟ ಇತ್ತು ಜ್ಯುವೆಲ್ರಿ ಮೇಲೆ. ನಾನು ನನಗೆ ಅಂತ ಒಂದೆರಡು ಮಾಡಿಸ್ಕೊಂಡಿದ್ದೆ. ಅದನ್ನು ನನ್ನ ಫ್ರೆಂಡ್ಸ್ ನೋಡಿಬಿಟ್ಟು ನನಗೂ ಒಂದು ಸ್ವಲ್ಪ ಮಾಡಿಕೊಡು, ನಾನು ಕೊಡ್ತೀನಿ ನನ್ನ ಬೀಡ್ಸು ಅಂತ ಹೇಳಿ ಕೊಟ್ಟರು. ಆವಾಗಿಂದ ಶುರುವಾಯಿತು ಸ್ವಲ್ಪ ನನ್ನ ಫ್ರೆಂಡ್ಸು ನನ್ನ ಕಸಿನ್ಸು ಎಲ್ಲ ಮಾಡಿಸ್ಕೊಳಕ್ಕೆ ಶುರುವಾಯಿತು. ಸೊ ಹೀಗೆ ಒಂದು ಚಾನ್ಸು ಸಿಕ್ಕಿರಲಿಲ್ಲ ನನಗೆ ಪ್ರಮೋಷನ್ಗೆ.
ಮೇಡಮ್ ಕೊಟ್ಟಿದ್ದಕ್ಕೆ ನನಗೆ ತುಂಬ ಸಂತೋಷ.
ಇಲ್ಲ, ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಇರೋದ್ರಿಂದ, ಆಮೇಲೆ ಏಜ್ ಏಜ್ ಲಿಮಿಟ್ ಅಂತ ಇಲ್ಲ, ನಮ್ಮಲ್ಲಿ ಎಲ್ಲ ಏಜ್ನವರು ಇದ್ದಾರೆ. ಆಮೇಲೆ ಒಡವೆ ಯಾರಿಗೆ ಇಷ್ಟ ಇಲ್ಲ, ಹುಡುಗಿರು ಇಷ್ಟಪಡ್ತಾರೆ, ಆಮೇಲೆ ಎಲ್ಲ ವಯಸ್ಸು ವಯಸ್ಸಿನವರು ಇಷ್ಟಪಡ್ತಾರೆ. ನಿಮಗೆ ಬರೀ ಸ್ಟೋನ್ಸ್ ಆ್ಯಂಡ್ ಪರ್ಲ್ಸ್ ಅಷ್ಟೇ ಕೊಡಬೇಕಾ ಅಥವಾ ನಿಮ್ಗೆ ಏನಾದರೂ ನಾವು ಆರ್ಡರ್ ಕೊಟ್ಟರೆ ಮಾಡ್ಕೊಡ್ತೀರಾ?
ಆರ್ಡ್ರ್ ಕೊಟ್ರು ನಿಮ್ಮ selection colours of beads like agate ಅಂತ ಬರುತ್ತೆ, ಆಮೇಲೆ ಆನೆಕ್ಸ್ ಅಂತ ಬರುತ್ತೆ, ಆಮೇಲೆ ಬ್ಲೂ ಅಲ್ಲಿ ಅಮೆಥ ಪರ್ಪಲ್ ಅಲ್ಲಿ ಅಮೆಥಿಸ್ಟ್, ಬ್ಲೂ ಅಲ್ಲಿ ಬರುತ್ತೆ, ಸಫೈರ್ಸ್ ಬರುತ್ತೆ, ರೂಬೀಸ್ ಬರುತ್ತೆ, ಎಮ್ರಾಲ್ಡ್ಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಇಂಥವೆಲ್ಲ ಇರುತ್ತೆ, ಕಲರ್ ಬೀಡ್ಸ್ನು ಇರುತ್ತೆ.
ನಾವು ಓಕೆ, original ಸ್ಟೋನ್ಸ್ ಕೊಡ್ಬೋದು ನಾವು ಈಗ ಜೇಡ, ಹವಳ, ಮುತ್ತು ಇದ್ದರೆ ಅದನ್ನು ಕೊಟ್ಟು ಮಾಡಿ.
ಎಸ್ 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 ಡೆಫಿನೆಟ್ಲಿ ಕೊಡ್ಬೋದು.
ನಿಮ್ಮನ್ನು ಹೇಗೆ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಬೇಕು?
ನಂದು ಫೋನ್ ನಂಬರ್ ಇದೆ. ಸೊ
ನಿಮಗೆ ಇಲ್ಲಿ ಬಂದು ಕೊಟ್ಟೋಗ್ಬೇಕಾ ಹೇಗೆ ಮ್ಯಾಮ್?
ಮ್ಯಾಮ್, ನಿಮಗೆ ಕೊರಿಯರ್ ಸರ್ವಿಸು ನಿಮಗೆ ಫೆಸಿ ಚೆನ್ನಾಗಿದ್ದು ಫೆಸಿಲಿಟೀಸು ನಿಮಗೆ ನ ಇದು ಇದ್ದರೆ ನೀವು ಕೊರಿಯರ್ ಕಳಿಸ್ಬೋದು. ಬಟ್ ಪರ್ಸ್ನಲಾಗಿ ಬಂದು ಕೊಟ್ಟರೆ ಒಂಥರ ನನಗೂ ಗೊತ್ತಾಗತ್ತೆ ಇದು original, ಇದು ಡೂಪ್ಲಿಕೇಟು. ಈ ಡೂಪ್ಲಿಕೇಟ್ ಆದರೆ ಎಲ್ಲರೂ ಮಾಡೋಕ್ಕೆ ಹೆದರಲ್ಲ, original ಆದರೆ ಒಂದು ಸ್ವಲ್ಪ ಭಯ ಇರುತ್ತೆ ಕೊರಿಯರ್ ಮಾಡೋಕ್ಕೆ.
ಕರೆಕ್ಟ್ ಕರೆಕ್ಟ್.
That's why.
ಒಂದು ಕೆಲಸ ಮಾಡೋಣ, ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಥ್ರೂ ಔಟ್ ಕರ್ನಾಟಕ, ಬೇರೆ ಸ್ಟೇಟು, ಕಂಟ್ರಿ ಎಲ್ಲ ಇದ್ದಾರೆ. ಅವ್ರಿಗೆ ಬೇಕಾಯ್ತು ಅಂತಂದ್ರೆ ಇವಾಗ ಕ ಬೇರೆ ಕಂಟ್ರಿಯಿಂದ ಬರೋರು ಏನು ಮಾಡ್ತಾರೆ, ಅಲ್ಲಿಂದ ತಂದ್ಬಿಡ್ತಾರೆ, ಕಲರ್ ಕಲರ್ ಮಣಿಗಳು, ಹರಳು ಎಲ್ಲ ತರ್ತಾರೆ.
ಹೌದು ಹೌದು
ಈಗ ಅವ್ರು ಅವರು ಕಳಿಸಿದ್ಮೇಲೆ ನೀವು ಅದನ್ನು ಓಪನಿಂಗ್ ವಿಡಿಯೋ ಮಾಡಿಟ್ಕೊಂಡು ಮಾಡಿ. ಅವಾಗ ಏನಾಗುತ್ತೆ, ಅವ್ರು ಕಳಿಸಿರೋ ಮುತ್ತನ್ನೇ ನೀವು ಮಾಡಿದಿರಾ ಅನ್ನೋದು ಅವ್ರಿಗೂ ಒಂದು ಇದಾಗತ್ತೆ. ನಾಳೆ ಏನಾಗುತ್ತೆ, ಅದು ಒಂದು ಇದಾಗ್ಬಿಡ್ಬೋದು, ಪ್ರಾಬ್ಲಮ್ ಆಗ್ಬೋದು, ನಾನು ಇದನ್ನು ಕಳಿಸಿದ್ದಿಲ್ಲ ಅಂತ. ಸೊ ಅವ್ರು ವಿತ್ ಅವ್ರ ಅಡ್ರೆಸ್ ಇಟ್ಕೊಂಡು ನೀವು ಓಪನಿಂಗ್ ವಿಡಿಯೋ ಮಾಡಿಟ್ಕೊಳ್ಳಿ ಪ್ರತಿಯೊಬ್ಬರದ್ದು.
ಹಾಂ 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 ಓಕೆ ಓಕೆ.
ಸೊ ನಿಮಗೆ ಅನುಕೂಲ ಆಗುತ್ತೆ. ಸೊ ನೀವು ಕಳಿಸೋರು ಬೇರೆ ಯಾವ ಊರಲ್ಲಿದ್ರು ನಂಬಿಕೆಯಿಂದ ನೀವು ಇವ್ರಿಗೆ ಕಳಿಸ್ಬೋದು. ಹಾಗೆ ಬೆಂಗಳೂರಿನವರೇ ಆಗಿರೋದ್ರಿಂದ ನಮಗೆ ಇವರು ಬೇರೆ ಯಾವುದೋ ಊರು ಎಲ್ಲೋ ಹೋಗ್ತಾರೆ ಏನೋ ಮಾಡ್ತಾರೆ ಅನ್ನೋಂಗಿಲ್ಲ, ನಂಬಿಕೆಯಿಂದ ನೀವು ಕಳಿಸ್ಬೋದು. ಇವಾಗ ಶರ್ಮಿಳಾ ಮ್ಯಾಮ್ ಇನ್ನೇನಾದ್ರು ಹೇಳೋದಿದೆಯಾ?
ಸೊ ರೀಸೆಂಟಾಗಿ ನನ್ನ ಮಗನ ಮದುವೆ ಆಯಿತು. ಎಲ್ಲರಿಗೂ ಮಾಡ್ಕೊಡ್ತೀನಂತೆ, ನನ್ನ ಮಗನಿಗೆ ಯಾಕೆ ಮಾಡ್ಕೊಡಲ್ಲ ಕೊಡಬಾರ್ದು ಅಂತ ಟ್ರೈ ಮಾಡಿದೆ. ಎಲ್ಲರೂ ಪರ್ಲ್ ಹಾರ ಹಾಕಿ ಡಿಸ್ಪ್ಲೇ ಎಲ್ಲ ಮಾಡ್ತಾರೆ. ಸೊ ಅದರಿಂದ ನಾನು ಅದನ್ನು ಈ ಒಂದು ಇದು ಮಾಡಿಬಿಟ್ಟು ನಾನು ಅವನಿಗೂ ಮಾಡಿಕೊಟ್ಟೆ. ಅವನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಗಾಯತ್ರಿ ಮ್ಯಾಮ್ ಹಾಕ್ಕೊಂಡು ನೋಡು ತೋರಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಸುತ್ತೆ.
ಬನ್ನಿ, ಇವಾಗ ಶರ್ಮಿಳಾ ಮ್ಯಾಮ್ ಒಡವೆ ತೋರಿಸ್ತಾರೆ. ಅವರಲ್ಲಿ ಸದ್ಯಕ್ಕಿರೋ ಕಲೆಕ್ಷನ್ಸ್ ನೋಡೋಣ. ಹಾಗೆ ನಿಮಗೆ ಆಲ್ರೆಡಿ ಅವ್ರು ಮಾಡಿರೋಂಥ ಫೋಟೋಸ್ ಕೂಡ ಡಿಸ್ಪ್ಲೇ ಹಾಕ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಆ ಸೇಮ್ ಬೇಕಾದ್ರೆ ಪ್ಯಾಟರ್ನ್ ಮಾಡಿಸ್ಕೋಬೋದು, ಇಲ್ಲ ಕಾಲ್ ಮಾಡಿ ಮಾತಾಡಿ ನಿಮಗೆ ಬೇಕಾಗಿರೋ ಪ್ಯಾಟರ್ನ್ಸ್ನ ಡಿಸ್ಕಸ್ ಮಾಡಿ ಕೂಡ ಮಾಡಿಸ್ಕೋಬೋದು.
ಡೆಫಿನೆಟ್ಲಿ.
ಇಲ್ಲಿ ನೀವು ನೋಡ್ಬೋದು ಮುತ್ತು ಮತ್ತೆ ಇದು ಏನು ಮೇಡಮ್ ಸ್ಟೋನ್?
ಅದು green semi precious emeralds,
ಹ್ಞೂ okay, ಇದೆಲ್ಲ ಪ್ರೆಷಸ್ ಸ್ಟೋನ್ಸ್ ಅಲ್ಲ ಗ್ರೀನ್ ಇರೋದು, ಇದು ಸೆಮಿ ಪ್ರೆಷಿಯಸ್ಸು. ಇಲ್ಲಿ ನೋಡ್ಬೋದು ನೀವು ಪರ್ಲ್ ಮತ್ತೆ semi precious green colour stone.
Swarovski pearls plus semi precious emeralds.
Okay, ಯಾವ ಮದುವೆಗೆ ಬೇಕಾದರೂ ಆರಾಮಾಗಿ ಹಾಕೊಂಡು ಹೋಗ್ಬೋದು. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೀವೇ ನೋಡ್ಬೋದು. ಇದು ತುಂಬ ವೆರೈಟಿ ಇದೆ, ಒಂದ್ ಎರಡಂತೂ ಹಾಕಿ ತೋರಿಸ್ತೀನಿ, ತುಂಬ ಇಷ್ಟ ಆಗಿದೆ ನನಗೂ. ಗೋಲ್ಡ್, ಇದು ಸಿಲ್ವರ್ದಲ್ಲಮ್ಮ?
ಹೌದು,
ಇದು ಸಿಲ್ವರ್ ನೀವು ನೋಡ್ಬೋದು, ಗೋಲ್ಡ್ ಪಾಲಿಶ್ಡ್ ಸಿಲ್ ಸಿಲ್ವರ್ದು ಮೋಪ್ ಕೂಡ ಇದೆ.
ಇದೇ ನನ್ನ ಫಸ್ಟ್ ಆರ್ಡರ್.
ಹೌದಾ, <laughs> ನೈಸ್. ಇದು ಮೋಪ್ ಇದೆ, ಹಾಗೆ ಬೆಳ್ಳಿ ತಂತಿಯಲ್ಲೇ ಪೂರ್ತಿ ಮಾಡಿದ್ದಾರೆ, ಪಾಲಿಶ್ಡ್ ಆಗಿದೆ. ನಿಮಗೆ ಎಷ್ಟು ವರ್ಷಗಟ್ಟಲೆ ನೀವು ಅದನ್ನು ಕ್ಲೀನಾಗಿ ಇಟ್ಕೊಂಡ್ರೆ ನೀರು ಬೀಳದೆ ಇಟ್ಕೋಬೋದು. ಪಾಲಿಶ್ ಕಡಿಮೆ ಆದಾಗ ಮತ್ತೆ ಗೋಲ್ಡ್ ಪಾಲಿಶ್ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ತುಂಬ ವರ್ಷಗಳು ಬಂಗಾರದ ಥರ.
ಪರ್ಫ್ಯೂಮ್ ಸ್ಪ್ರೇ ಮಾಡಬಾರ್ದು.
ಎಸ್, ಪರ್ಫ್ಯೂಮ್ ಎಲ್ಲ ಸ್ಪ್ರೇ ಮಾಡಬಾರ್ದು ಇದ್ರ ಮೇಲೆ. ಬನ್ನಿ ಇನ್ನು ಬೇರೆ ಏನಿದೆ ನೋಡೋಣ. ಇಲ್ಲಿ ನೀವು ನೋಡ್ತಾ ಇರೋದು ಈ ಸರಕ್ಕೆ ಮ್ಯಾಚ್ ಆಗೋ ಕಿವಿ ಓಲೆ. ಇಲ್ಲಿ ನೀವು ನೋಡ್ತಾ ಇರೋದೆಲ್ಲ ಬೆಳ್ಳಿ ಒಡವೆಗಳು. ಮೇಡಮ್ ಹೇಳ್ತಾರೆ ಇವಾಗ, ಹೇಳಿ ಮ್ಯಾಮ್, ಇದೇನು ಸ್ಟೋನು?
ಇದು ಸಿಂಥೆಟಿಕ್ ಸ್ಟೋನ್ಸು. ಆ್ಯಕ್ಚುಲಿ ಇದು ಎಕ್ಸಿಬಿಷನ್ಸಲ್ಲಿ ಸಿಕ್ಕಿದ್ದು, ತಗೊಂಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಸುಮ್ಮನೆ ಸ್ಟ್ರಿಂಗ್ ಮಾಡಿದ್ದು, ಆಫೀಸ್ ವೇರ್ಗೆ ಚೆನ್ನಾಗಿರತ್ತೆ ಅಂತ ಸ್ಟ್ರಿಂಗ್ ಮಾಡಿದ್ದು ಅಷ್ಟೇ. ಇದು onyx beads, blue onyx beads. ಅದರಲ್ಲಿ ನಾನು ಕುಚ್ಚು ಹಾಕಿದ್ದೀನಿ, ಸಿಲ್ವರ್ ಕುಚ್ಚು.
ಓಕೆ ಓಕೆ, ಚಿಕ್ಕದಾಗಿ. ಹ್ಞೂ
It is as cheap as like thousand two ಹಂಡ್ರೆಡ್ಗೆಲ್ಲ
ಹ್ಞೂ ಹ್ಞೂ okay.
silver beads with silver ಕುಚ್ಚೂಸ್ ಹಾಕಿದ್ದೀನಿ. ಇದು ಲುಕ್ಕು ಚೆನ್ನಾಗಿ ಬರುತ್ತೆ ಸಿಂಪಲ್ ವೇರ್ಗೆ.
ಮೇಡಮ್ ನೀವು ಹಾಕಿರೋದು ಅದು ನೀವೇ ಮಾಡಿದ್ದಾ?
ಹಾಂ, ಇದು ಇದು ನಾನೇ ಮಾಡಿದ್ದು ಮ್ಯಾಮ್. ಇದು ಆ್ಯಕ್ಚುಲಿ ಗೋಲ್ಡ್, ಫುಲ್ ಗೋಲ್ಡ್.
ಹೌದಾ? ಓ, ವೆರಿ ನೈಸ್. ನೀವು ಹತ್ರಕ್ಕೆ ತೋರಿಸಿ.
ಇದು ನಾನು ಕನ್ವರ್ಷನ್ ಮಾಡಿದ್ದು. ನನ್ನ ಹತ್ರ ಇದು ಎರಡು ಲೇಯರ್ ಸರ ಇತ್ತು.
ಹ್ಞೂ ಓಕೆ ಓಕೆ, ಹಾಂ.
ಸೊ ಎರಡು ಲೇಯರ್ ಸರ ಹೋಗಿ ಎಂಟು ಲೇಯರ್ ಮಾಡಿಬಿಟ್ಟು ಇದು ಹೀಗೆ ಇದು ಮಾಡಿಬಿಟ್ಟು ಇದಕ್ಕೆ ಬೀಡ್ಸ್ ಹಾಕಿ, ಗೋಲ್ಡ್ ಬೀಡು ಮತ್ತು ಕಲರ್ ಬೀಡ್ಸ್ ಹಾಕಿ ಡಿಸೈನ್ ಮಾಡಿದೆ.
ಓ ಓ ಚೆನ್ನಾಗಿ.
ಸೊ ಬೀಡ್ಸ್ ಲುಕ್ಕೇ ಚೆನ್ನಾಗಿದೆ, ಅದ್ರ ಸ್ಪಾಯಿಲ್ ಮಾಡಬಾರ್ದು ಅಂತ ನಾನು ಬರೀ ಸಿಲ್ವರ್ ಗೋಲ್ಡ್ ಬೀಡ್ಸ್ ಹಾಕಿದ್ದೀನಿ ಮಧ್ಯದಲ್ಲಿ.
ಓಕೆ, ಹ್ಞೂ ಹ್ಞೂ ಅಪ್ರಾಕ್ಸಿಮೇಟ್ಲಿ ಇದು ಎಷ್ಟು ಕಾಸ್ಟ್?
ಇದು two thousand three hundred beads cost plus silver.
okay. ಹ್ಞೂ ಹ್ಞೂ ಇದು ಸಿಲ್ವರ್ ಅಮ್ಮ ಅಥವಾ ಅಲ್ವಾ?
ಹಾಂ, ಇದು ನೀವು ಸಿಲ್ವರ್ ಬೇಕಾದರೆ ನೀವು ಹೇಳಬೇಕು, ಬೇಕು ಸಿಲ್ವರ್ ನಂಗೆ ಬ್ಯಾಕ್ ಚೈನ್ ಬೇಕು ಅಂತ ಹೇಳಬೇಕು.
ಹ್ಞೂ
ಇಲ್ಲ ಅಂದರೆ ನಾನು ಮಾಮೂಲು one gram gold back chains ಹಾಕ್ತೀನಿ. ಸಿಲ್ವರ್ ಬೇಕು ಅಂದರೆ ನೀವು, ಯಾಕೆಂದರೆ ಕಾಸ್ಟ್ ಕಟ್ಟಿಂಗ್ಗೆ ನಾನು ನೋಡ್ತೀನಿ.
ಹೌದು.
ಸೊ
ಇದು ಇವಾಗ ನಾನು ಹಾಕಿದ ಸರ ಇದು.
ಹಾಂ ಹಾಂ
ಇದು ಶರ್ಮಿಳಾ ಮೇಡಮ್ ಅವ್ರ ಮಗನಿಗೆ ಮಾಡಿದಂಥ ಸರ. ನೋಡಿ ಎಷ್ಟು ಚೆನ್ನಾಗಿದೆ. ಮದುವೆಲಿ ಇವಾಗೆಲ್ಲ ಶೇರ್ವಾನಿ ಹಾಕಿದಾಗ ಯೂಶಲಿ ಹಾಕ್ತಾರೆ ಮಕ್ಕಳು.
ಸುಮ್ಮನೆ ಒಂದು ಗಾರ್ನೆಟ್ ಸ್ಟಡ್ ಇದ್ರೆ ಸಾಕು, ಒಂದು ಡ್ರಾಪ್ ಥರ ಮಾಡಿಬಿಟ್ಟು ಇದಕ್ಕೆ ಮ್ಯಾಚ್ ಮಾಡ್ಕೋಬೋದು.
ಹ್ಞೂ ಹ್ಞೂ. ಓ ನೈಸ್. ಇದು ಮಾಡಿದ್ದಾ ನೀವು?
ಹಾಂ, ಇದು ಇದು ರೆಡಿ ತೊಗೊಂಡಿದ್ದು ಓಲೆ, ಗಾರ್ನೆಟ್ ಇದೆ ಅಂತ.
ಓ. ಹ್ಞೂ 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 ಹ್ಞೂ.
ಸೊ ಇದಕ್ಕೆ ಯಾವುದು ಬೀಡ್ ಬೇಕಾದರೂ ಹೀಗೆ ಇದು ಮಾಡಿಬಿಟ್ಟು
ಓಕೆ. ಹ್ಞೂ.
ಡ್ರಾಪ್ ಮಾಡಿಬಿಟ್ಟು ಹಾಕ್ಕೋಬೋದು. ಈ ಗ್ರೀನ್ ಕಲರ್ ಬೀಡ್ ಆದರೂ ಸರಿ, ಮರೂನ್ ಕಲರ್ ಬೀಡ್ ಆದರೂ ಸರಿ, ಯಾವ ಕಲರ್ ಬೀಡ್ ಆದರೂ ಡ್ರಾಪ್ ಮಾಡಿಬಿಟ್ಟು ಹಾಕ್ಕೋಬೋದು.
ಓಹೋ, ಸರಿ ಸರಿ. ಹ್ಞೂ ಹ್ಞೂ. ಹಾಕೋಬೋದು. ಹ್ಞೂ
ಹ್ಞೂ ಇದು ಆ್ಯಕ್ಚುಲಿ ಗೋಲ್ಡು. ಇದು ನಿಮಗೆ three grams, two and half three grams ಒಳಗೆ ಆಗ್ಬಿಡುತ್ತೆ.
ಹ್ಞೂ.
This is Swarovski, ಆಮೇಲೆ ಅನ್ಕಟ್ ಗಾರ್ನೆಟ್ಸ್.
ಓಕೆ. ಹ್ಞೂ. ಇಡಿ ಇಡಿ, ಹಾಗೆ ಇಡಿ, ಹಂಗೆ.
ಇದು silver Swarovski pearls with green onyx beads.
ಹ್ಞೂ. Pen. ಹ್ಞೂ ಹ್ಞೂ.
ಇದು ಸಿಲ್ವರ್ ಪೆಂಡೆಂಟು.
ಓಕೆ.
ಸೊ ಇದು ಪೆಂಡೆಂಟೇ ನಿಮಗೆ ಕಾಸ್ಟ್ಲಿ ಬರುತ್ತೆ, ಯಾಕೆ ಅಂದರೆ ತುಂಬ ವೇಟ್ ಇದೆ.
ಹ್ಞೂ ಹ್ಞೂ. ಹೌದು.
ಸೊ ಇದು ಸ್ಟೋನ್ಸು ಜರ್ಕಾನ್ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಕಾಸ್ಟ್ ಇದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಬೀಳುತ್ತೆ.
ಹ್ಞೂ
ಇದು ಸಿಲ್ವರ್ ಬ್ಯಾಕ್ ಚೈನ್ ಹಾಕಿದ್ದೀನಿ.
ಹ್ಞೂ.
ನಿಮಗೆ ಬೇಡ ಅಂದರೆ ನಿಮಗೆ ಇದು ಹಾಂ ಈ ಡೋರಿ ಹಾಕೋಬೋದು, ಡೋರಿ ಹಾಕೋಬೋದು, ಇಲ್ಲ ಅಂದರೆ ಆರ್ಟಿಫಿಷಿಯಲ್ ಬ್ಯಾಕ್ ಚೈನ್ ಹಾಕೋಬೋದು.
ಆರ್ಟಿಫಿಷಿಯಲ್ದು. ಓ, ಅದು ಹಾಕ್ಬೋದು. ಹ್ಞೂ.
ಸೊ ಡೋರಿ ಹಾಕೋದ್ರಿಂದ ನೀವು ಒಂದು ಸ್ವಲ್ಪ ಮುಂದೆ ತಗೊಂಡು ನಿಮಗೆ ಲೆಂತ್ ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂದ್ರೂ ಮಾಡ್ಕೋಬೋದು.
ಮಾಡ್ಕೋಬೋದು.
ಸೊ ಇದು onyx mustard onyx beads with green uncut
ಹ್ಞೂ ಹ್ಞೂ. Okay okay, ಹೌದು.
beads ಹಾಕಿದ್ದೀನಿ.
ಹ್ಞೂ
ಆಮೇಲೆ ಇದೆರಡು ಸಿಲ್ವರ್ ವೈಟ್ ಸ್ಟೋನ್ ಮೋಪು ಥರ ಹಾಕಿದ್ದೀನಿ.
ಹ್ಞೂ ಹ್ಞೂ. ಕರೆಕ್ಟು. ಹ್ಞೂ
ಬಟ್ ಇದು ಬೀಡ್ಸ್ ಕಾಸ್ಟು ಇದು ಸೇರಿ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ, because this is also expensive.
ಹ್ಞೂ
ಈ ಬೀಡ್ಸು ಸ್ವಲ್ಪ ಎಕ್ಸ್ಪೆನ್ಸಿವ್ ಬೀಳುತ್ತೆ. ಇದು ಪರ್ಪಲ್ ಆನೆಕ್ಸ್ ಸ್ಟೋನ್ಸು.
ಹ್ಞೂ
ಇದಕ್ಕೆ ಒಂದು ಮೋಪ್ ಹಾಕಿದ್ದೀನಿ, ಅದೇ ಲುಕ್ ಕೊಡತ್ತೆ ಅಂತ.
ಹ್ಞೂ
ಇದಕ್ಕೆ ನೀವು ಮ್ಯಾಚ್ ಮಾಡಿಕೊಂಡು ವೈಟ್ ಸ್ಟೋನ್ಸ್ ಸ್ಟಡ್ಸು ಹಾಕೋಬೋದು, ಈ ಥರ ಡ್ರಾಪ್ಸು ಹಾಕೋಬೋದು. ಇದೆಲ್ಲ ಸಿಲ್ವರ್ದೆ
ಹ್ಞೂ. ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು ಬೇಕಾದ್ರೆ.
ಮಾಡಿಸ್ಕೋಬೋದು.
ಹ್ಞೂ.
ಬರೀ ಸ್ಟಡ್ಸ್ ಬೇಕಂದರೆ ಸ್ಟಡ್ಸ್ ಮಾಡಿಸ್ಕೋಬೋದು. ವೈಟ್ ಸ್ಟೋನ್ ಸ್ಟಡ್ಸ್ ಇದ್ದರೆ ಒಂದು ಪರ್ಪಲ್ ಡ್ರಾಪ್ ಥರ ಮಾಡ್ಕೋಬೋದು.
ಇದು ಚೆನ್ನಾಗಿದೆ. ಇದು ಇದೇನು ಸಿಲ್ವರಾ?
ಇದು ಹವಳ, ಇದು ಸಿಲ್ವರು, ಇದು ಸಿಲ್ವರ್ ಬೀಡ್ಸು ವಿತ್ ಹವಳ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಟೂ ಲೇಯರ್ಸಲ್ಲಿ, ಒನ್ ಲೇಯರಲ್ಲಿ ಸಿಂಪಲ್ ಆಗಬೇಕು ಅಂದರೆ ಒನ್ ಲೇಯರು, ಗ್ರ್ಯಾಂಡ್ ಆಗಬೇಕು ಅಂದರೆ ಟೂ ಲೇಯರ್ಸು, ಸಿಂಪಲ್ ಆಗಿದೆ.
ಹ್ಞೂ ಹ್ಞೂ. ಓಕೆ. ಇದು ಎಷ್ಟು ಕಾಸ್ಟ್ ಆಗುತ್ತೆ?
ಸೊ ಇದು ತೌಸಂಡ್ ಸಿಕ್ಸ್ ಫಿಫ್ಟಿ ಆಗುತ್ತೆ, because ಇದು ಸ್ಮಾಲ್ ಬೀಡ್ಸ್ ಇದೆ, ತುಂಬ ಇದು ಬ ಎಕ್ಸ್ಪೆನ್ಸಿವ್ ಬರಲ್ಲ.
ಹ್ಞೂ ಹ್ಞೂ.
ಇದು ಆರ್ಟಿಫಿಷಿಯಲ್ ಬ್ಯಾಕ್ ಚೈನ್ ಇದೆ.
ಓಕೆ.
ಸೊ ಇದು ಹವಳ, ಆಮೇಲೆ ತೌಸಂಡ್ ಇದು ಜಸ್ಟ್ ಕಲರ್ ಬೀಡ್ಸು, ನೀವು ಏನಾದರೂ ಪೆಂಡೆಂಟ್ ಹಾಕೋಬೋದು.
ಹ್ಞೂ
ಸೊ ಜಸ್ಟ್ ಕಲರ್ ಬೀಡ್ಸ್ ಎಲ್ಲ ಕಲರ್ಸಲ್ಲೂ ಸಿಗುತ್ತೆ. ನನ್ನ ಹತ್ರ ಎರಡು ಕಲರ್ ಇತ್ತು, ಡಿಸ್ಪ್ಲೇ ಮಾಡಿ.
ಹ್ಞೂ ಹ್ಞೂ ಹಾಗೆ ಇದು
ಇದು ಮೋನಾಲಿಸಾ ಬೀಡ್ಸ್ ಅಂತ, ಸುಮ್ಮನೆ ಕೆಲವರು ಕಲರ್ಗೆ ಹಾಕ್ಕೊತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಇದು ಎಲ್ಲ ಕಲರ್ಸಲ್ಲೂ ಸಿಗತ್ತೆ.
ಹ್ಞೂ ಹ್ಞೂ
ಸೊ ಇದು ನಿಮಗೆ ತ್ರೀ ಲೇಯರ್ಸಲ್ಲಿ ಏಯ್ಟ್ ಫಿಫ್ಟಿ ರುಪೀಸಿಗೆ ಬರುತ್ತೆ.
ಹ್ಞೂ ಹ್ಞೂ ವೈಟ್ ಬೀಡ್ಸ್ ಹಾಕಿದ್ದೀರಾ ಮಧ್ಯ. ಹ್ಞೂ
ಮಧ್ಯ ವೈಟ್ ಬೀಡ್ಸ್ ಇದೆ. ಇದು ಆ್ಯಕ್ಚುಲಿ ಗ್ರೀನ್ ಆನೆಕ್ಸ್ ಸ್ಟೋನ್ಸ್.
ಹ್ಞೂ
ಇದು ಸಿಲ್ವರ್ ಮೋಪು, ಆಮೇಲೆ ಇದು ಸಿಲ್ವರ್ ಬೀಡ್ಸ್.
ಬೀಡ್ಸ್. ಹ್ಞೂ
ಸಿಲ್ವರ್ ಒಂದು ಸ್ವಲ್ಪ ಡಿಸೈನ್ ಬೇರೆ ಇದೆ, ತಂತಿಯಲ್ಲಿ ಸುತ್ತಿರೋದು.
ಹೌದು ಹೌದು.
ಸೊ ಡಿ ಡಿಸೈನ್ ಬೇರೆ ಇದೆ.
ಹ್ಞೂ
ಇದು ನಿಮಗೆ ಫೋರ್ ಲೇಯರ್ಸ್ ಇರೋದ್ರಿಂದ ಇದು ಮೋಪು ಕಾಸ್ಟ್ಲಿ ಇದೆ, ಜಡಾ ಮೋಪು.
ಹ್ಞೂ ಹ್ಞೂ
ಸೊ ಇದಕ್ಕೆ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಹ್ಞೂ
ಇದು pearls,
ಹ್ಞೂ
small white pearls with one ಮೋಪು. ಆಮೇಲೆ ಇದು ಮೋಪೆ, ಬಟ್ ಡಿಫ್ರೆಂಟ್ ಸ್ಟೈಲ್ ಡಿಫ್ರೆಂಟ್ ಇದೆ ಎರಡರದ್ದು.
ಕರೆಕ್ಟ್. ಹ್ಞೂ ಓಕೆ, ಇವಾಗ ನಾವು ಗೋಲ್ಡ್ ನೋಡೋಣ ಏನೇನಿದೆ ಅಂತ ಹೇಳಿ ಒಂದ್ಸಲ ನೋಡ್ಬಿಡಿ, ಆ ನಂತರ ಶರ್ಮಿಳಾ ಮ್ಯಾಮ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇದು ಟರ್ಮಲಿನ್ ಬೀಡ್ಸ್ ಅಂತ, ಇದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಬೀಡ್ಸು.
ಹಾಂ
ಸೊ ಇದರಲ್ಲಿ ನಾನು ವ್ಯಾಕ್ಸ್ ಗೋಲ್ಡ್ ಡೋಲ್ಕಿ ಬೀಡ್ಸ್ ಅಂತಾರೆ ಇದು.
ಹ್ಞೂ ಹ್ಞೂ
ಸೊ ಇದನ್ನು ಹಾಕಿ ಮಾಡಿದ್ದೀನಿ. ಇದಕ್ಕೆ ಪೆಂಡೆಂಟು ಇಲ್ಲದೆ ಇದ್ದರೂ ಹಾಗೆ ಹಾಕ್ಕೋಬಹುದು, ಇಲ್ಲ ಅಂದರೆ wax gold wax gold pendant ಹೀಗೆ ಹಾಕ್ಕೋಬೋದು.
ಕರೆಕ್ಟು. ಹ್ಞೂ ಹ್ಞೂ ಈ ವ್ಯಾಕ್ಸ್ ಗೋಲ್ಡ್ ಪೆಂಡೆಂಟ್ ಅಂದರೆ ಏನು ಮ್ಯಾಮ್?
ಸೊ ಒಳಗೆ ಅರ್ಗ್ ತುಂಬಿಸಿರ್ತಾರೆ, ವ್ಯಾಕ್ಸ್ ತುಂಬಿಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಲೈಟ್ ವೆಯ್ಟ್ ಇರುತ್ತೆ, ಅದು not very expensive. ಇದು for example six hundred milli pendant.
Okay. ಹ್ಞೂ ಹ್ಞೂ
So ಇದಕ್ಕೆ ಒಂದು ಸ್ವಲ್ಪ ಮೇಕಿಂಗ್ ಹೆಚ್ಚು ಹಾಕ್ತಾರೆ, ಯಾಕೆ ಅಂದರೆ ಆ ತೆಳ್ಳನ್ ಶೀಟಲ್ಲಿ ಮಾಡಬೇಕು ಅಂತ, ಬಟ್ ಅಫೋರ್ಡಬಲ್ ಇರುತ್ತೆ.
ಓಕೆ. ಹ್ಞೂ ಓ ಗ್ರೇಟ್.
ಸೊ ಇದು ಈ ಒಂದು ಪೆಂಡೆಂಟ್ಗೆ four thousand to four thousand two hundred depending on gold price.
ಎಷ್ಟಾಗ್ಬೋದು ಇದು ಒಂದು ಅಂದಾಜು? ಹ್ಞೂ ಹ್ಞೂ
So ಇದು ಅದೇ ಪೆಂಡೆಂಟು.
ಹ್ಞೂ
ಸೊ ಇದಕ್ಕೆ ನಾನು almost three grams gold spend ಮಾಡಿದ್ದೀನಿ.
ಹ್ಞೂ ಹ್ಞೂ ಬೀಡ್ಸು.
ಈ ಕುಚ್ಚು,
ಹ್ಞೂ
ಪರ್ಲ್ಸ್ ಕುಚ್ಚು, ಆಮೇಲೆ ವ್ಯಾಕ್ಸ್ ಬೀಡ್ಸು ಇದು ಮಧ್ಯ, ಆಮೇಲೆ ಇದು ಪೆಂಡೆಂಟು, ವ್ಯಾಕ್ಸ್ ಪೆಂಡೆಂಟು ಪ್ಲಸ್ ಇಲ್ಲಿ ಸ್ಮಾಲ್ ಬೀಡ್ಸ್ ಇದೆ, wax beads.
ಹ್ಞೂ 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 ಹ್ಞೂ
So almost three grams, two and half to three ಗ್ರಾಮ್ಸಲ್ಲಿ ಇದು ಬರುತ್ತೆ.
ಹ್ಞೂ ಎಷ್ಟು?
ಅದೇ ಗೋಲ್ಡ್ ಪ್ರೈಸ್ ಅವತ್ತು ಎಷ್ಟು ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಗೋಲ್ಡ್ ಪ್ರೈಸ್. ಹಾಂ, ಕರೆಕ್ಟ್. ಹಾಗೆ ಇದು ಹಿಂದ್ಗಡೆ chain ಬ ಇದ್ರದ್ದು ಗೋಲ್ಡ್ ಅಲ್ಲ ಅಲ್ಲಮ್ಮ?
Because ಇಲ್ಲ, ಇದು ನಾನು ಹಾಕಿರೋದು ಆರ್ಟಿಫಿಷಿಯಲ್ ಚೈನು, ಬಟ್ ಸಿಲ್ವರ್ ಚೈನಲ್ಲೂ ಬರುತ್ತೆ.
ಹ್ಞೂ
ಗೋಲ್ಡ್ ಚೈನ್ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ, Because three ಗ್ರಾಮ್ಸ್ ಚೈನಲ್ಲೇ ಹೋಗ್ಬಿಡುತ್ತೆ.
ಎಕ್ಸ್ಪೆನ್ಸಿವ್ ಆಗುತ್ತೆ. ಹೌದು, ಕರೆಕ್ಟ್. ಈ ಥರ ಡೋರಿ ಬೇಕಾದ್ರೆ ಮಾಡಿಸ್ಕೋಬೋದು.
ಡೋರಿ ಬೇಕಾದ್ರೆ ಹಾಕ್ಬೋದು.
ಓಕೆ.
ಇದು ನನ್ನ ಫಸ್ಟ್ ಡಿಸೈನು.
ಓಕೆ.
ಇದು ಡೋಲ್ಕಿ ಬೀಡ್ಸ್ ಪ್ಲಸ್ ಇದು ರೂಬಿ ಕ್ರಿಸ್ಟಲ್ಸ್ ಇದೆ. ಆಮೇಲೆ ಇದು ಜಾಪನೀಸ್ ಬೀಡ್ಸ್ ಅಂತಾರೆ.
ಹ್ಞೂ
ಸೊ ಜಸ್ಟ್ ಸಿಂಪಲ್ ಫಂಕ್ಷನ್ಸ್ಗೆ ಸುಮ್ಮನೆ ಹಾಕ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಹಾಕೊಂಡು ತೋರಿಸ್ತೀರ?
ಇಲ್ಲಿ ನೀವು ನೋಡ್ತಾ ಇರೋದು ಗೋಲ್ಡ್ ಸರ. ಇದು ಪರ್ಲ್ಸ್ ಮತ್ತೆ ಇದು ಏನು ಮ್ಯಾಮ್, ಹವಳನಾ ಕಾಣಿಸ್ತಾ ಇಲ್ಲ? ಹವಳ.
ಹಾಂ, ಯಾ, ಕೋರಲ್ ಹವಳ
ಇದು ಆ್ಯಕ್ಚುಲಿ ಶರ್ಮಿಳಾ ಮೇಡಮ್ಮು ಅವ್ರದ್ದೇ ಇದು ಗೋಲ್ಡ್ ಜ್ಯುವೆಲ್ರಿ. ಇದು ಆ್ಯಕ್ಚುಲಿ ಸೇಮ್ ಇದು ಗೋಲ್ಡ್ ಬೇಕಂದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಯಾಕಂದರೆ ವೇಟ್ ಭಾಳ ಇದೆ. ನೀವು ಇದರಲ್ಲಿ ಸಿಲ್ವರ್ ಮಾಡಿಸ್ಕೋಬೋದು, ಕಸ್ಟಮೈಸ್ ಮಾಡಿಸಿ ಸಿಲ್ವರ್ ಮಾಡಿಸ್ಕೋಬೋದು. ಉದ್ದ ಬೇಕು ಅಂದರೆ ಉದ್ದ ಮಾಡಿಸ್ಕೊಳ್ಳಿ, ತ್ರೀ ಸ್ಟೆಪ್ ಬೇಕಂದರೆ ಕೇಳಿ, ಫೋರ್ ಸ್ಟೆಪ್ ಬೇಕಂದರೆ ಕೇಳಿ, ನಿಮಗೆ ಏನು ಬೇಕು ಯಾವ ರೀತಿ ಬೇಕು ಅಂತ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು. ಹಾಗೆ ನಂಬಿಕೆಯಿಂದ ನೀವು ತಗೋಬೋದು. ಇದು ಗೋಲ್ಡ್ ಹಾಕಿದ್ರೆ ನೀವು ನೈನ್ ಒನ್ ಸಿಕ್ಸ್ ಅದೆಲ್ಲ ಹೇಳ್ತಿ ಕೊಡ್ತೀರಾ?
ನೈನ್ ಒನ್ ಸಿಕ್ಸ್ ಅವ್ರು ಹಾಲ್ ಮಾರ್ಕ್ ಹಾಕ್ಕೊಡ್ತಾರೆ ಮ್ಯಾಮ್.
ಹಾಕಿ ಕೊಡ್ತಾರೆ. ಓಕೆ, ಹಾಲ್ಮಾರ್ಕ್ ಇರುವಂಥ ಜ್ಯುವೆಲ್ರಿನೇ ಕೊಡ್ತಾರೆ. ಸೊ ಅದು ಒಂದು ಬಗೆಹರಿತು, ನಮಗೆ ಕೇಳೋಕ್ಕೆ ಏನು ಇಲ್ಲ ಇವಾಗ.
ಅದು ಒಂದು ಅದು ಅವಳ ಅಲ್ಲ ಅನ್ಸುತ್ತೆ.
ಅದು ಹವಳಲ್ಲ, ಅದಕ್ಕೇನೋ ಅಂತಾರೆ.
ಯಾವುದು?
ಯಾವ ಬೀಡ್ಸ್ ಮ್ಯಾಮ್ ಅದು? ನನ್ನ ಹತ್ರ
ಇದು ಸ್ಯಾಂಡ್ ಸ್ಟೋನ್. ಇದು ರಾಜಾವರ್ತಿ,
ಹಾಂ, ರಾಜವರ್ತಿ.
ಅದು ಒಂದು ನೋಡಿದ್ದೀನಿ.
ರಾಜಾವರ್ತಿ ಬೀಡ್ಸ್.
ಅದು ರಿಂಗ್ ಬರ್ತಾ ಇತ್ತಲ್ಲ ಮುಂಚೆ ಎಲ್ಲ, ಅವಾಗೆಲ್ಲ ಹಳೆ ಕಾಲ ಜಾಸ್ತಿ ಅದೇ ಬರ್ತಿತ್ತು.
ಸೊ ಇದು ಹುಕ್ ತರನು ಹಾಕೋಬಹುದು, ಇದು ಸ್ಟಡ್ಗೆ ಡ್ರಾಪ್ ತರನು ಹಾಕೋಬಹುದು.
ಹ್ಞೂ, ಓ ಡ್ರಾಪ್ ಥರನೂ ಹಾಕ್ಬೋದು. ಇಲ್ಲಿ ನೋಡ್ಬೋದು ನೀವು, ಬ್ಯೂಟಿಫುಲ್ ಆಗಿದೆ. ಈ ಮಣಿಗಳೆಲ್ಲರೂ ನೋಡಿರ್ತೀರ ನೀವು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಸಿಂಪಲ್ ಆಗಿ. ನೀವು ರೇಷ್ಮೆ ಸೀರೆ ಉಟ್ಟು ಇಷ್ಟು ಹಾಕೊಂಡು ಹೋದರೆ ಸಾಕು, ಎಷ್ಟು ಎಲಿಗೆಂಟ್ ಆಗಿರುತ್ತಲ್ವಾ ನೋಡಿ. ನಿಮ್ಗೆ ಏನು ಇಷ್ಟ ಆಗುತ್ತೆ, ನೀವು ಈ ಥರ ಇಯರಿಂಗ್ಸ್ ನಿಮ್ಗೆಲ್ಲ ಹರಳಲು ಮುತ್ತಲು ಮಾಡ್ಕೊಡ್ತಾರೆ, ಕೇಳಿ ಮಾಡಿಸ್ಕೋಬೋದು. ಇದು ತುಂಬ ಈಸಿ, ನಾವು ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ಬೀಳೋದು ಇಲ್ಲ, ಹಾಗೆ ನಮಗೆ ಹಾಕೊಳ್ಳೋಕೆ ಈಸಿ, ಪಟ್ ಅಂತ ರೆಡಿ ಆಗಿಬಿಡ್ಬೋದು.
ಟಾರ್ಚ್.
ಇಲ್ಲಿ ನೋಡಿ, ಈ ಕಿವಿದಿದೆಯಲ್ಲ, ಇದು ಡ್ರಾಪ್ಸು. ಇದನ್ನ ನೀವು ನಿಮ್ಮ ಹತ್ರ ಇರುವಂಥ ಓಲೆಗೆ ಹಾಕೋಬೋದು. ಇದು ಹಾಂ ಹಾಕೋಬೋದು.
ಗೋಲ್ಡ್ ಓಲೆ ಇದ್ರೆ ಗೋಲ್ಡ್ ಓಲೆಗೆ ಹಾಕೋಬಹುದು.
ಬೀಡ್ಸ್ ಬೀಡ್ಸ್ ಹೇಳ್ರಿ ಯಾವ್ದು?
ಹ್ಞೂ ಇದು ರಾಜ ಎಂತ ರಾಜ ರಾಜವರ್ದಿ ಬೀಡ್ಸ್ ಇದು.
ರಾಜಾವರ್ತಿ ಸ್ಯಾಂಡ್ ಸ್ಟೋನ್ ಅಂತಾರೆ.
ಹ್ಞೂ ಇದು ನಾನು ಹಾಕಿ ತೋರಿಸಿದ್ನಲ್ಲ ಅದು ಇದು. ಹಾಗೆ ಇಲ್ಲಿ ಮೋಸ್ಟ್ಲಿ ಇದು ಇದು ಅಯನೈಟ್ ಬೀಡ್ಸ್ ಅಂತೆ.
ಸೊ
ಹಾಗೆ ಇಲ್ಲಿ ವ್ಯಾಕ್ಸ್ ಬೀಡ್ಸ್ ಹಾಕಿದ್ದಾರೆ ಮಧ್ಯದಲ್ಲಿ. ಅದು ಕೂಡ ನೋಡ್ಲಿಕ್ಕೆ ಎಷ್ಟು ದಪ್ಪ ಕಾಣಿಸುತ್ತೆ, ಬಟ್ ಗೋಲ್ಡ್ ಪೇಪರಲ್ಲಿ ಮಾಡೋದ್ರಿಂದ ನಿಮಗೆ ವೆಯ್ಟ್ ಕೂಡ ಅಷ್ಟೊಂದು ಬರಲ್ಲ.
ಇದ್ರ ಕಾಸ್ಟ್ ನಿಮಗೆ ಇದು ಬೀಡ್ಸು ಪ್ಲಸ್ ಗೋಲ್ಡ್ ಸೇರಿ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ. ಹ್ಞೂ
ಇದು ಆ್ಯಕ್ಚುಲಿ ನಾನು ಸುಮ್ಮನೆ ನನ್ನ ನಾನು ಮಾಡಿಸ್ಕೋಬೇಕು, ಟೆಸ್ಟ್ ಮಾಡಬೇಕು ಹೆಂಗೆ ಬರುತ್ತೆ ಅಂತ ಅಂದ್ಕೊಂಡು ಇದು ಒಂದು ತಗೊಂಡಿದ್ದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ಪೆಂಡೆಂಟ್ ಥರ ಮಾಡಿಸ್ಕೊಂಡು ಆಮೇಲೆ ಇದಕ್ಕೆ ಸ್ಟ್ರಿಂಗಿಂಗ್ ಮಾಡಿದೆ.
ಓಕೆ. ಹ್ಞೂ
ಸೊ ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನು ಇದರಿಂದ ನಾನು ನಮ್ಗೆ ಆರ್ಡರ್ಸ್ ಬರೋಕ್ಕೆ ಶುರುವಾಗಿದ್ದು.
ಗ್ರೇಟ್. ಓಕೆ, ಇವತ್ತು ಏಳು ಮಾಡ್ಸನ್ ಸೀರೆ ಉಟ್ಕೊಂಡ್ ನೀವಿಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನಿಮ್ಮ ಮನೇಲಿ ಮದುವೆಗಳಿದ್ರೆ ನಿಜವಾಗ್ಲೂ ನಾನು ನನ್ನ ಮಗನ ಮದುವೆಗೆ ಮಾಡಿಸ್ಕೊ ಮಾಡಿಸ್ತೀನಿ. ಇದು ತುಂಬಾ ಚೆನ್ನಾಗಿ ಕಾಣಿಸ್. ಶೇರ್ವಾನಿ ಮೇಲೆ ಇದೆಲ್ಲ ಹಾಕಿದ್ರೆ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಹುಡುಗರಿಗೆ ಅಷ್ಟೇ ಅಲ್ಲ, ನನಗೆ ಹೇಗೆ ಕಾಣಿಸ್ತದೆ ನೀವೇ ನೋಡಿ. ಒಳ್ಳೆ ಒಂದು ಫ್ಯಾನ್ಸಿ ಸಿಂಪಲ್ ಆಗಿರೋ ಸೀರೆ ಉಟ್ಟು ಗ್ರ್ಯಾಂಡ್ ಜ್ಯುವೆಲ್ರಿ ಹಾಕಿದಾಗ ಅದ್ರ ಲುಕ್ಕೇ ಚೇಂಜ್ ಆಗುತ್ತೆ. ಟ್ರೈ ಮಾಡಿ.
Grey pearls, so dark grey or black pearls ಅಂತಾರೆ ಇದಕ್ಕೆ.
hmm ಹ್ಮ್
ಇದ್ರ ಮಧ್ಯದಲ್ಲಿ ನಾನು ಡೋಲ್ಕಿ ಬೀಡ್ಸ್ ಹಾಕಿದ್ದೀನಿ. ಆಮೇಲೆ ಇದನ್ನು ವಾಷರ್ ಅಂತಾರೆ, ವೈಟ್ ಸ್ಟೋನ್ ವಾಷರ್ ಅಂತಾರೆ.
ಓ ಓಕೆ.
ಸೊ ಇದನ್ನು ಹಾಕಿ ಎರಡು ಹಾಕಿ, ಆಮೇಲೆ ಇದು ಪೆಂಡೆಂಟು ಒಂದು ಜಸ್ಟ್ ಒನ್ ಬೀಡ್ ನನಗೆ ಪೆಂಡೆಂಟ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಇಷ್ಟ ಆಯಿತು.
ಹ್ಞೂ ಹ್ಞೂ.
ಆ ಕಾರಿಗರ್ ನನಗೆ ಈ ಡಿಸೈನಲ್ಲಿ ಮಾಡಿಕೊಟ್ರು. ಸೊ ಇದು ಹಾಂ ಇದು ಒನ್ ಒಂದು ಮುಕ್ಕಾಲು ಗ್ರಾಮ್ ಪೆಂಡೆಂಟು ಪ್ಲಸ್ ಇದು ಅರ್ಧ ಗ್ರಾಮಿಗೆ ಚಾರ್ಜ್ ಮಾಡ್ತಾರೆ ಇದು ವಾಷರು.
ಓ, ಮ್ಯಾಚ್ ಆಗಿದೆ. ಹ್ಞೂ ಹ್ಞೂ. ಓಕೆ. ಹ್ಞೂ
ಆಮೇಲೆ ಇದೆಲ್ಲ ವ್ಯಾಕ್ಸ್ ಬೀಡ್ಸ್ ರೇಟ್ಸು. ಇದು ಜೇಡ್ ಬಿ ಜೇಡ್ಸು.
ಹ್ಞೂ
ಸೊ ಇದು ಜೇಡ್ ಟಿಯರ್ ಡ್ರಾಪ್ ಬೀಡ್ಸ್ ಅಂತಾರೆ. ಪ್ಲಸ್ ಮಧ್ಯದಲ್ಲಿ ಟೋ ಡೋಲ್ಕಿ ಬೀಡ್ಸ್ ಹಾಕಿದ್ದೀನಿ, ಇದು ರೌಂಡ್ ವ್ಯಾಕ್ಸ್ ಬೀಡ್ಸ್ ಹಾಕಿದ್ದೀನಿ. ಇದು ಟೋಟಲ್ ಕಾಸ್ಟ್ ನಿಮಗೆ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಡಬಲ್ ಡಬಲ್ ಲೇಯರು ಮಾಡಿಸ್ಕೋಬೋದು, ಸಿಂಗಲ್ ಲೇಯರು ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಸೊ ಸಿಂಗಲ್ ಲೇಯರಲ್ಲಿ ಇದಾದಮೇಲೆ ಇದು ರೌಂಡ್ಸು ಹಾಕ್ಸ್ಕೋಬೋದು, ಎಲ್ಲ ಥರ ಮಾಡಿಸ್ಕೋಬೋದು, ಟ್ರೈ ಮಾಡಿಸ್ಕೋಬೋದು.
ಹ್ಞೂ. ಓಕೆ
ಇದು ಡೋಲ್ಕಿ ಬೀಡ್ಸ ಕಂಪ್ಲೀಟ್ ಮಾಡ್ಬೋದು, ರೌಂಡ್ ಬೀಡ್ಸು ಹಾಕ್ಬೋದು. ಸೊ ಇದು ಒಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರಲಿ ಅಂತ ನಾನು ಹಿಂಗೆ ಮಾಡಿಸ್ದೆ.
ಓಕೆ
ಇದು ಫಾರಿನಿಂದ ಯಾರೋ ನನಗೆ ಕೋರಲ್ಸು ಆಮೇಲೆ ಲೀವ್ಸ್ ತಂದುಕೊಟ್ಟಿದ್ರು.
ಓಕೆ.
ಇದು ಜೇಡ್ ಲೀವ್ಸು, ಆಮೇಲೆ ಇದು corals, light pink corals.
ಹ್ಞೂ ಹ್ಞೂ.
So ನಾನು ಈ ಡಿಸೈನಲ್ಲಿ ಮಾಡಿ ನಾನು ಸಿಂಪಲ್ಲಾಗಿ ಒಂದು ಗೋಲ್ಡ್ ಸರಕ್ಕೆ ಹಾಕ್ಕೊಳ್ಳೋಂಗೆ ಮಾಡಿ ಮಾಡಿದ್ದೀನಿ. ಇದೆಲ್ಲ ಸೇರಿ ನನಗೆ ಫೋರ್ ಆ್ಯಂಡ್ ಹಾಫ್ ಗ್ರಾಮ್ಸ್ ಬಿತ್ತು ಗೋಲ್ಡ್. ಇದು ಪೆಂಡೆಂಟ್ಸ್ ಥರ ಯೂಸ್ ಮಾಡೋಕ್ಕೆ
ಇಲ್ಲಿದೆ ಅಲ್ಲ ರೀ, ಈ ಥರ ಬೇಕಂದವರು ಮೇಲ್ಗಡೆ ಡಿಸೈನ್ ಮಾಡಿಸ್ಕೋಬೋದು ಅದಕ್ಕೆ ಎಡ್ಜು ಇದು ಮಾಡಿಕೊಂಡು.
ಹ್ಞೂ ಹ್ಞೂ ಮೇಲ್ಗಡೆ ಡಿಸೈನು ಮಾಡಿಸ್ಬೋದು.
ಹೌದಲ್ಲ. ಹ್ಞೂ.
ಹೌದು,
ಇನ್ನೂ ಯಾರು ತೋರಿಸೋದಿದೆಯಾ?
ಆನೆಕ್ಸ್ ಮೆಟೀರಿಯಲಲ್ಲಿ ಪೆಂಡೆಂಟ್ಸ್ ಮಾಡಿರೋದು, ಕಾರ್ವ್ಡ್ ಪೆಂಡೆಂಟ್ಸ್.
ಓ,
ಇದು ವೈಟ್ ಸ್ಟೋನ್ಗೆ ಯಾವ ಡ್ರಾಪ್ ಆದರೂ ಹಾಕ್ಕೋಬಹುದು, ನಿಮಗೆ ಲುಕ್ ಬರುತ್ತೆ ಅಂತ ಇದು ವೈಟ್ ಸ್ಟೋನ್ ಸ್ಟಡ್ಸ್ ಇಟ್ಟಿದ್ದೀನಿ.
ಹ್ಞೂ.
ಜಸ್ಟ್ ಇದು ಸ್ಮಾಲ್ ಪೆಂಡೆಂಟ್ ಗೋಲ್ಡ್.
ಗೋಲ್ಡಾ? ಹ್ಞೂ
ಇದು ಸ್ಮಾಲ್ ಪೆಂಡೆಂಟ್ ಇಷ್ಟೇ ಇದ್ದಿದ್ದು. ಅವಳ ಹತ್ರ ಇದು ಪೀಸಸ್ ಎಲ್ಲ ಇತ್ತು, ಇದು ಜೋಮಾಲೆ ಪೀಸ್ ಗುಂಡು ಇದು ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ. ಓ ಓ. ಹ್ಞೂ ಹ್ಞೂ.
ನಾನು ಇದೆಲ್ಲ ಸೇರಿಸಿ ಒಂದು ಪೆಂಡೆಂಟ್, ದೊಡ್ಡ ಪೆಂಡೆಂಟ್ ಮಾಡಿಬಿಟ್ಟು ಅವಳಿಗೆ ನನಗೆ ಇದು ಬ್ರೇಸ್ಲೆಟು, ಇದು ಅವಳು ಹಾಕ್ಕೊಳ್ಳೋದೇ ಇದು ಹುಕ್ಸು.
ವೆರಿ ನೈಸ್. ಬ್ರಾಸ್ಲೆಟು. ಹಾಂ. ಓ, ಓಕೆ
ಇದು ಪೆಂಡೆಂಟ್ ಅವಳ ಹತ್ರ ಇತ್ತು ready. So she wanted to do some black pearls ಹಾಕಿ ರೆಡಿ ಪೆಂಡೆಂಟ್ ಇತ್ತು, ಅದಕ್ಕೆ ಏನಾರ ಮಾಡಿಕೊಡು ಅಂದು.
Okay, great. ಹಾಂ. ಓ ಹೋ.
ನೀವಿಲ್ಲಿ ನೋಡ್ತಾ ಇರೋದು ಬಬಿತಾ ಅವರು, ದಾವಣಗೆರೆಯವರು, ಶರ್ಮಿಳಾ ಅವ್ರು ಕೂಡ ದಾವಣಗೆರೆಯವರು. ಕೇಳಿ ತುಂಬಾ ಖುಷಿ ಆಗಿದ್ದು ನನ್ಗೆ. ಆ ಈವೆಂಟ್ ದಿನ ಪಾಪ ಬಂದು ನಿಂತ್ಕೊಂಡು ಎಷ್ಟೋ ಹೊತ್ತು ನಿಂತ್ಕೊಂಡು ನಮ್ಗೆ ಆ ಜ್ಯುವೆಲ್ರಿ ಎಲ್ಲ ತೋರಿಸ್ಬಿಟ್ಟು, ನಮ್ಮ ಗಡಿಬಿಡಿಯಲ್ಲಿ ಇದ್ರೂ ಕೂಡ ಅವರು ಬಿಡ್ಲಿಲ್ಲ. ಅವ್ರು ಆಕ್ಚುಲಿ ಹಠ ಮಾಡಿ ತೋರಿಸಿದ್ದೆ ಒಳ್ಳೇದಾಯ್ತು ಅವತ್ತು, ಇಲ್ಲಾಂದ್ರೆ ಅವ್ರ ಬೆಳಕಿಗೆ ಬರ್ತಾ ಇರ್ಲಿಲ್ಲ. ಈ ಎಲ್ಲ ಕ್ರೆಡಿಟ್ ಅವ್ರ ಫ್ರೆಂಡ್ ಬಬಿತಾಗ್ ಹೋಗ್ಬೇಕು. ಇವ್ರು ನಮ್ಮ ಸಬ್ಸ್ಕ್ರೈಬರ್. ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟು ಒಳ್ಳೆಯವರು ಅಂದ್ರೆ, ಎಲ್ಲರೂ vlog ನೋಡುವಾಗ ಯೋಚನೆ ಮಾಡ್ತಾ ಇರ್ತಾರೆ, ನನ್ನ ಫ್ರೆಂಡಿಗೆ ಯೂಸ್ ಆಗ್ಬೋದಾ, ನಮ್ಮ ರಿಲೇಟಿವ್ ಯೂಸ್ ಆಗ್ಬೋದಾ, ಮೇಡಮ್ ಹೇಳಿದ್ರೆ ಪ್ರಮೋಷನ್ ಮಾಡ್ಕೊಡ್ತಾರಾ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಆ ರೀತಿ ಬಬಿತಾ ಅವರು ಸಜೆಸ್ಟ್ ಮಾಡಿದ್ದು ಶರ್ಮಿಳಾ ಅವ್ರಿಗೆ. ಅವರು ಒಂದ್ ವರ್ಷ ತಗೊಂಡು ನಮ್ಮನ್ನು ಮೀಟ್ ಮಾಡಿ <laughs> ಫೈನಲಿ ಇವತ್ತು ವಿಡಿಯೋ ಮಾಡೋಂಗಾಗಿದೆ. Thanks to you ma'am, thank you so much.
Ma'am, ನಾವು ಅಷ್ಟೇ ಒಂದು ತ್ರೀ ಇಯರ್ಸಿಂದ ನಿಮಗೆ ಸಬ್ಸ್ಕ್ರೈಬರ್ ಆಗಿದ್ದೀವಿ.
ಹೌದು,
ಒಂದು ವಿಡಿಯೋ ಕೂಡ ಮಿಸ್ ಮಾಡಲ್ಲ. ಅವತ್ತಿಂದ ಅವತ್ತಿಗೆ ಮಧ್ಯಾಹ್ನನೇ ನೋಡ್ಬಿಡ್ತೀವಿ ನೀವು ಹಾಕಿದ ತಕ್ಷಣ.
thank you, thank you.
ನಮಗೆ ತುಂಬ ಖುಷಿ ನೀವು ಹೆಣ್ಮಕ್ಳಿಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ. ಇದೇ ಥರ ಮುಂದೆನೂ ಸಪೋರ್ಟ್ ಮಾಡಿ, ಶರ್ಮಿಲಂಗೆ ಇಷ್ಟೊಂದು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿ ಮನೆಗೆ ಬಂದಿದ್ದೀರಾ.
Sure sure. ಇಲ್ಲ ಇಲ್ಲ, ಅವ್ರು ಸಪೋರ್ಟ್ ಮಾಡ್ಬೇಕೆಲ್ಲ.
ಹ್ಞೂ, ಅದಕ್ಕೆ ನಿಜವಾಗ್ಲೂ
ನಾವು ಅದಕ್ಕೆ ನೀವು ಆ್ಯಕ್ಚುಲಿ ಅವ್ರು ಸಪೋರ್ಟ್ ಮಾಡಿರೋದ್ರಿಂದಾನೇ ನೀವು ಬಂದಿರೋದಕ್ಕೆ.
ಹೌದೌದೌದು, ನಿಜ ನಿಜ.
ಇದೇ ಥರ ನಾನು ನನ್ನ
ಸರ್ಗೂ ತುಂಬ thanks. Plus ಅವ್ರ ಫ್ರೆಂಡು ಎಲ್ಲದ್ರಲ್ಲೂ ಅವ್ರ ಜೊತೆಗಿದ್ದಾರೆ, ಅವ್ರಿಗೂ ತುಂಬ thanks.
ಸುಧಾ ಅವರಿಗೂ ಅಷ್ಟೇ. ಇದೇ ಥರ ನಾನು ನನ್ನ ಫ್ರೆಂಡ್ಸ್ಗೂ ಅಷ್ಟೇ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದಾರೆ ಆ್ಯಕ್ಚುಲಿ. ಇವಾಗ ಮುಂದೆನೂ ಅಷ್ಟೇ ಎಲ್ಲ ಹೆಣ್ಮಕ್ಳು ಕೂಡ ಗಾಯತ್ರಿ ಮೇಡಮ್ ಸಹ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ.
Thank you so much, thank you. So ನಿಮಗೆ ಆರ್ಡರ್ಸ್ ಬೇಕಾದರೆ ಇನ್ನು ಮುಂದಕ್ಕೆ ನೀವು ಶರ್ಮಿಳಾ ಮ್ಯಾಮ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ, ಅದೇ ನಂಬರ್ಗೆ ನೀವು ಕಾಲ್ ಮಾಡಿ. ಹಾಗೆ ಒಂದು ತುಂಬಾ ಏನಂದರೆ ಚೌಕಾಸಿ ಮಾಡ್ತಾ ಕೂತ್ಕೊಳ್ಳೋಕೆ ಏನಾಗುತ್ತೆ ಅಂದರೆ, ಇದು ವ್ಯಾಪಾರ ಹೆಂಗಿರುತ್ತೆ ಅಂದರೆ, ಅಂಗಡಿಯಲ್ಲಿ ಹೋಗ್ಬಿಟ್ಟು ಅವ್ರು ಎಷ್ಟೋ ಲಾಭ ಇಟ್ಕೊಂಡು ಹೇಳಿ ನಿಮಗೆ ಕಡಿಮೆ ಮಾಡಿಕೊಡ್ತಾರೆ. ಇದೆಲ್ಲ ಮನೇಲಿ ಮಾಡೋದ್ರಿಂದ ಆ ಥರ ಆಗಿರಲ್ಲ. ಅವರು ಇಷ್ಟು ಗ್ರಾಮ್ ಬಂಗಾರ, ಇಷ್ಟು ಗ್ರಾಮ್ ಬಂಗಾರ ಅವತ್ತಿನ ಬೆಲೆ ಎಷ್ಟಿರುತ್ತೋ ಆ ಬೆಲೆಗೆ ನಿಮಗೆ ಹಾಕಿ ಮಾಡಿಕೊಡ್ತಾರೆ. ಬೆಳ್ಳಿ ಆಗಲಿ ಬಂಗಾರ ಆಗಲಿ ಎರಡಕ್ಕೂ ಮಾರ್ಕೆಟ್ ರೇಟ್ ಇರುತ್ತೆ, ನೋಡಿಕೊಂಡು ಮಾಡಿಸಿ. ನೀವೇನಾದ್ರು ಹೇಳಿದ್ರಿ?
Thank you, thank you Gayathri ma'am, thank you sir.
doubt ಇದ್ರೆ phone number.
ಹ್ಞೂ
ಎಲ್ಲರೂ ಸಪೋರ್ಟಿಂದ ಸಪೋರ್ಟಿವ್ ಆಗಿ ಬಂದಿದ್ದೀರಾ, ನಿಂತಿದ್ದೀರಾ ನನ್ನ ಹಿಂದೆ. ಸೊ ನನಗೆ ತುಂಬ ಉಪಕಾರ ಆಯಿತು. I am very very blessed to be I am really a fan of her actually.
Subscriber.
thank you so much, thank you.
Thank you.
ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ ಜ್ಯುವೆಲ್ರಿ. ನಿಮಗೆ ಬೇಕಾದರೆ ಪ್ಲೀಸ್ ಕಸ್ಟಮೈಸ್ ಮಾಡಿಸ್ಕೊಂಡು ತಗೊಳ್ಳಿ. ಹಾಗೆ ನಮ್ಮ ಪಯಣ ಹೀಗೆ ಸಾಗ್ತಾ ಇರುತ್ತೆ. ಎಲ್ಲರಿಗೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಎಲ್ರಿಗೂ ಕೈ ಹಿಡಿತಾ ಬಂದಿದ್ದೀರಾ. ಈಗ ಶರ್ಮಿಳಾ ಅವ್ರಿಗೂ ಕೂಡ ನಾವು ಸಪೋರ್ಟ್ ಮಾಡೋಣ. ಅವರ ಈ ಒಂದು ಹಾಬಿ ಒಂದು ಸಪೋರ್ಟ್ ಆಗುತ್ತೆ, ಅವ್ರ ಫ್ಯಾಮಿಲಿಗೂ ಒಂದು ಸಪೋರ್ಟು. ಹೀಗೆ ಪ್ರತಿಯೊಂದು ಫ್ಯಾಮಿಲಿಗೂ ಹೆಣ್ಮಕ್ಳು ಅವ್ರ ಕೈಲಾಗಿದ್ದ ಒಂದು ಸಪೋರ್ಟ್ ಮಾಡ್ಬೇಕಂತಾನೆ ಮಾಡ್ತಾ ಇರೋದು. ಈ ಥರ ಒಂದು ಮಾಡ್ತಾರೆ ಚಿಕ್ಕ ಕೆಲಸ, ಮನೆಯಲ್ಲೇ ಮಾಡ್ತಾರಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಅವ್ರಿಗೆ ಎನ್ಕರೇಜ್ ಮಾಡೋಣ ಅಂತ ಹೇಳ್ತೀನಿ. ಈ vlog ಇಷ್ಟ ಆಗಿದೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ.